ಅವತ್ತಿಗೂ ಇವತ್ತಿಗೂ ಸೀರಿಯಲ್, ಯಾಕಂದ್ರೆ ಬಹುಶಃ ಈಗ ಈಗ ಲಾಂಚ್ ಆಗ್ತಿರುವಂಥ ನಟಿಯರಿಗೆ ಅಥವಾ ಹೊಸಬ್ರಿಗೆ ಗೊತ್ತಿರೋದಿಲ್ಲ, ಸೀರಿಯಲಲ್ಲಿ ವರ್ಕ್ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡ್ತೀರಿ? ಸೊ ಕೆಲವೊಂದಷ್ಟು ನಟಿಯರು ಹೇಳೋದು ಕೇಳಿದ್ದೀನಿ ನಾನು, ಕ್ಯಾರವ್ಯಾನ್ ಇರೋದಿಲ್ಲ, ಶೌಚಾಲಯಕ್ಕೆ ತೊಂದರೆ ಆಗುತ್ತೆ, ಕೇಳಿದ್ರೆ ಅರೋಗೆಂಟ್ ಅಂತಾರೆ, ರೂಮ್ಸ್ ಕೇಳಿದ್ರೆ ಅರೋಗೆಂಟ್ ಅಂತಾರೆ, ಮತ್ತು ಅದು ಸ್ಪ್ರೆಡ್ ಆಗುತ್ತೆ ಎಲ್ಲರಿಗೂ, ನಮ್ಮನ್ನ ನಾವು ಜೋರಿದ್ದೀವಿ ಅಂತ ಬೇರೆ ಸೀರಿಯಲ್ಗೂ ತಗೊಳ್ಳಲ್ಲ ಅಂತ.
ಎಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದನ್ನ ಹೆಂಗೆ ಮ್ಯಾನೇಜ್ ಮಾಡ್ತೀರಿ, ಹೆಂಗೆ ಹ್ಯಾಂಡಲ್?
ಹೌದು. ಇಲ್ಲ, ಇದು ತುಂಬ ನಿಜವಾದ ಮಾತು. ಯಾಕಂದರೆ ಏನಾಗುತ್ತೆ ಗೊತ್ತಾ, ಒಂದು ಕ್ಯಾರವನ್ ಕೇಳಿದ ತಕ್ಷಣ ಓ ಅವಳು ಕ್ಯಾರವನ್ ಕೇಳಿದ್ಲು, ಅದು ಅದೇ ಫಸ್ಟು ಬರೋದು. ಅವಳು ಯಾಕೆ ಕ್ಯಾರವನ್ ಕೇಳಿದ್ಲು? ಈಗ ಒಂದು ಹೆಣ್ಣು ಆಚೆ ಎಲ್ಲೂ ಹೋಗೋಕ್ಕಾಗಲ್ಲ, ಹೌದಾ? ಇವಾಗ ಅಟ್ಲೀಸ್ಟ್ ನಾವು ಆವಾಗೇನೋ ಅಡ್ಜಸ್ಟ್ ಮಾಡ್ಕೋತಿದ್ವಿ, ಎಲ್ಲೋ ಕಾಡೋ ಅಲ್ಲೋ ಎಲ್ಲೋ ಶೂಟಿಂಗ್ ಮಾಡಿದಾಗ ಹೆಂಗೋ ಅಡ್ಜಸ್ಟ್ ಮಾಡ್ಕೋತಿದ್ವಿ. ಈಗ ಪ್ರತಿಯೊಬ್ಬನ ಕೈಯಲ್ಲೂ ಫೋನ್ ಇದೆ.
ಫೋನ್ಸ್
ಓಕೆ, ಯಾರು ಎಲ್ಲಿಂದ ಶೂಟ್ ಮಾಡ್ತಿದ್ದಾರೆ, ಯಾರು ಎಲ್ಲಿಂದ ಅದನ್ನು ಕ್ಯಾಪ್ಚರ್ ಮಾಡ್ತಿದ್ದಾರೆ ನಮಗೆ ಗೊತ್ತಿರಲ್ಲ. ಸೊ ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ಆಮೇಲೆ ಪೀರಿಯಡ್ಸ್ ಇರ್ಬೋದು ಒಂದು ಹೆಣ್ಣಿಗೆ, ಅಥವಾ ಅವಳದೇ ಆದ ನೂರೆಂಟು ಸಮಸ್ಯೆಗಳಿರ್ಬೋದು, ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಫಸ್ಟ್ ಕ್ಯಾರವ್ಯಾನ್ ಕೇಳಿದ ತಕ್ಷಣ ಈ ಹುಡುಗಿ ಕ್ಯಾರವ್ಯಾನ್ ಕೇಳಿದ್ಲು, ತುಂಬ ಆರಗಂಟಿದ್ದಾಳೆ.
ಹ್ಮ್
ಸೊ ಇದು ನನಗೆ ತುಂಬ ಬೇಸರ ತಂದಿದೆ. ಆವಾಗಲೂ ಕ್ಯಾರವ್ಯಾನ್ ಇರಲಿಲ್ಲ, ಖಂಡಿತ ಇರಲಿಲ್ಲ.
ಇರಲಿಲ್ಲ.
ಆವಾಗಂತೂ ಈ ಕ್ಯಾರವ್ಯಾನ್ ಕಾನ್ಸೆಪ್ಟೇ ಇರಲಿಲ್ಲ.
ಹ್ಮ್
ಆವಾಗ ನಡೀತಿತ್ತು because phones, mobiles ಇರಲಿಲ್ಲ, ಆಕ್ಸೆಸಿಬಲ್ ಇರಲಿಲ್ಲ.
ಇರಲಿಲ್ಲ.
ಇವಾಗ ಪ್ರತಿ ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಹತ್ರ ಒಂದು ಫೋನ್ ಇರುತ್ತೆ ಅಲ್ವಾ? ಸೊ ಹಾಗಿದ್ದಾಗ ಯಾರ್ಯಾರು ಎಷ್ಟು ಮಿಸ್ಯೂಸ್ ಮಾಡ್ಕೋತಿದ್ದಾರೆ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಓಕೆ, ಈಗ ಎಲ್ಲರೂ ಕೂಡ ಹೇಳೋದಿದೆ, ನನಗೆ ಆ ರೀತಿ ಪಾತ್ರ ಮಾಡಬೇಕು ಅಥವಾ ಇಂಥದ್ದೇ ಪಾತ್ರ ಮಾಡಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ನೀವು ನಿಮ್ಮನ್ನು ನೋಡಿದಾಗ ಪ್ರತಿಯೊಂದಕ್ಕೂ ಕೂಡ ಸಾಫ್ಟ್ ಅಮ್ಮ, ಒಂದು ಸಾಫ್ಟ್ ಕ್ಯಾರೆಕ್ಟರ್ಗೆ ಚೂಸ್ ಮಾಡ್ತಾರೆ. ನಿಮ್ಗೆ ಏನಾದರೂ ಇದನ್ನು ಬಿಟ್ಟು ಯಾಕೆ ನಂಗೆ ಇದೇ ಕೊಡ್ತಾರೆ, ಬೇರೆದೇನಾದರೂ ಮಾಡ್ಬೋದಲ್ವಾ ಅಂತ ಅನ್ಸಿದ್ದಿದ್ಯಾ ಹೇಗೆ?
ಇಲ್ಲ, ಅಂದರೆ ಸ್ವಲ್ಪ ದಿನ ಅನಿಸ್ತಾ ಇತ್ತು ನನಗೆ. ಯಾವಾಗ ಅನಿಸ್ತಾ ಇತ್ತು ಅಂದರೆ, ನಾನು ಶ್ರೀರಸ್ತು ಮಾಡಿದ್ಮೇಲೆ ಎಲ್ಲನೂ ಸಾಫ್ಟ್ವೇರ್ ರೋಲ್ಸ್, ಅಂದರೆ ಮುಂಚೆ ಕೂಡ ನಾನು ಹೀರೋಯಿನ್ ಮಾಡಿದಾಗಲೂ ಕೂಡ ನಾನು ಯಾವತ್ತೂ ನೆಗೆಟಿವ್ ಶೇಡು ಅದೆಲ್ಲ ಮಾಡಿದ್ದಿಲ್ಲೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ನಾನು ಮಾಡಿದ್ದು.
ಹ್ಮ್
ಸರಿ, ಅಮ್ಮ ಆಗಿ ಕಮ್ಬ್ಯಾಕ್ ಮಾಡಿದಾಗ ಯಾರಾದರೂ ಬೇರೆ ಥರ ವಿಭಿನ್ನವಾದ ಪಾತ್ರ ಕೊಡ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ಮ್ಯಾಮ್ ನಿಮಗೆ ಸೂಟ್ ಆಗಲ್ಲ ಮ್ಯಾಮ್, ಅವರೇ ಡಿಸೈಡ್ ಮಾಡಿಬಿಡ್ತಾರೆ ನಿಮಗೆ ಸೂಟ್ ಆಗಲ್ಲ ಮ್ಯಾಮ್. ಬಟ್ ಆ್ಯಕ್ಚುಲಿ ಅವ್ರು ಡಿಸೈಡ್ ಮಾಡೋದಲ್ಲ, ನನಗೂ ಅನಿಸುತ್ತೆ ನನಗೆ ಸೂಟ್ ಆಗಲ್ಲ ಅಂತ. ಯಾಕಂದರೆ ಎಲ್ಲೂ ಒಂದೊಂದು ಸಲ ಸೀರಿಯಸ್ ಇದರಲ್ಲೂ ನನ್ನ ಮುಖದಲ್ಲಿ ನಗು ಇರುತ್ತೆ.
ಹ್ಮ್
ಸೊ ಹಾಗಾಗಿ ನಾನು ಕೆಲವೊಂದು ಪಾತ್ರಗಳು ಮಾಡೋಕ್ಕಾಗಲ್ಲ. I am happy with what I am doing. ಒಂದು ಅಮ್ಮ ಅನ್ನೋ ಒಂದು ಪಾತ್ರ ಇದೆಯಲ್ಲ, ಅದು ಸರ್ವಶ್ರೇಷ್ಠ. ಅಮ್ಮ ಅನ್ನೋ ಪದನೇ ಹಾಗೆ ಅಲ್ವಾ?
ಹಾ.
Nobody can match that that ಏನಂತಾರೆ ಆ ಸ್ಥಾನ, that status. So ಹಾಗಾಗಿ ಅಮ್ಮ ಅಂತ ಒಂದು ಪಾತ್ರ ಕೊಟ್ಟಾಗ I feel immensely proud about myself and I am always grateful. ಯಾಕಂದರೆ ಆ ರೋಲ್ ನನಗೆ ಕೊಟ್ಟಿದ್ದಾರೆ, ಬೇರೆ ಯಾವ ಥರದ ರೋಲು ಕೊಡಲ್ಲ ನನಗೆ. ಅಮ್ಮ ಬಿಟ್ಟರೆ ಬೇರೆ ಯಾವ ಥರದ ರೋಲು ನಾನು ಇವತ್ತಿನವರೆಗೂ ಮಾಡಿಲ್ಲ.